ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ಕಡೆ ಜೋಗ್ತಿಯಮ್ಮ ಅಂದ್ರೆ ದೇವಿಯ ಒಂದು ಅವತಾರವಾಗಿ ಬರ್ತಾಳೆ. ಅವತ್ತ ಮಂಗಳಾರತಿ ಮಾಡ್ತಾ ಇರ್ತಾರೆ. ಮಂಗಳಾರತಿ ನಡೀತಿದ್ದ ಹಾಗೇನೆ ದೇವಿಗೆ ಆಗಮನ ಆಗುತ್ತೆ. ಆಗಮನ ಆಗ್ತಿದ್ದಾಗೇನೆ ಆಕೆ ನುಡಿಯೋ ಒಂದೊಂದು ಮಾತು ಕೇಳಿ ಖುಷಿಯಾಗೋಯ್ತದೆ. ಸಂಗೀತ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ದಾಗೇನೆ, ಅಜಿತ್ ಮಾಡಿದಾಗ್ಲೂ ಅಷ್ಟೇ ಮಾಡ್ತಿದ್ದಾಗೇನೆ, ಎದುರು ಬೇಡ ತಾಯಿ, ನೀನ್ ಅನ್ಕೊಂಡಿದ್ದೆಲ್ಲ ನೆರವೇರ್ತದೆ, ನಿನ್ನ ಮನಸ್ಸು ತಿಳಿ ನೀರಿನ ಹಂಗ ತಿಳಿಯಿದ್ದಂಥ ಮನಸ್ಸು ನಿನ್ನದು, ಹಾಗಾಗಿ ನೀನ್ ಕೋರ್ಕೊಂಡಿದ್ದ ಬೈಕೆ ಎಲ್ಲ ನೆರವೇರ್ತದೆ ತಾಯಿ. ಈ ಮನೆಗೆ ಈ ವರ್ಷದೊಳಗಾಗಿ ತೊಟ್ಲು ತೂಗ್ತದೆ, ಹೊಸ ಜೀವ ಈ ಮನೆಗೆ ಬರ್ತೈತಿ ತಾಯಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಜೊತೆಗೆ ಹೌದಾ ಹೌದಾ ನಿಜನಾ ಅಮ್ಮ ಅಂದಾಗ, ನಿಜ ಐತಿ ತಾಯಿ, ಈ ಜೋಗ್ತಿ ಸುಳ್ಳು ನುಡಿಯಂಗಿಲ್ಲ, ಭೂಮಿ ಮಡ್ಲು ತುಂಬಮ್ಮ ಅಂತ ಹೇಳಿ ಅವಳ ಜೊತೆ ಮಡ್ಲು ತುಂಬಿಸ್ತಾರೆ. ಆ ಮಡ್ಲು ತುಂಬಿಸ್ಬೇಕಾದ್ರೆ ಭೂಮಿ ಕೇಳ್ಕೊಳ್ತಾಳೆ, ನನ್ನಮ್ಮ ಬರ್ತಾರ ಜೈಲಿಂದ ಬಿಡುಗಡೆ ಆಗಿ ಅಂದಾಗ, ಖಂಡಿತ ಬರ್ತಾರ ತಾಯಿ, ನಿನ್ನ ಎತ್ತಮ್ಮ ಬಂದಿ ಮನೆಯಾಗ ಮಗಳು ಅಮ್ಮ ಜೊತೆಯಾಗೋ ಕಾಲ ಹತ್ರ ಬಂದೈತಿ ತಾಯಿ, ಹತ್ರ ಬಂದೈತಿ, ಚಿಂತೆ ಮಾಡಬೇಡ. ಹಾಗೇನೆ ಅಜಿತ್ ಬಂದು ನಮಸ್ಕಾರ ಮಾಡಿದಾಗ ಅಜಿತ್ ಕೇಳ್ತಾಳೆ, ತಾಯಿ ಯಾಕೋ ತಮ್ಮ ಚಿಂತೆ ಮಾಡಕತ್ತಿ, ಹಿಂದಿಂದನ್ನ ಕಳೆದೋಗಿದ್ದನ್ನ ಮರ್ತ್ ಬಿಡು, ಈಗಿರೋದು ಅದಕ್ಕಿಂತ ಅಮೂಲ್ಯವಾದ ರತ್ನನ ಪಡೆದಿದ್ದೀನಿ ನೀನು ಹೆಂಡತಿಯಾಗಿ, ಸುಖವಾಗಿರು, ನಿನ್ ಬಾಳು ಚಲೋ ಆಗ್ತದೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಶ್ರವಣ್ ಕಡೆ ತಿರುಗ್ಬಿಟ್ಟು ಶ್ರವಣ್ ಪಕ್ಕದಲ್ಲಿ ನಿಂತಿರೋ ಅಶ್ವಿನಿ ನೋಡಿ ಹೇಳ್ತಾಳೆ ತಾಯಿ, ಅಲ್ಲ ಮಗಳು ಅಂದಾಕಿ ಮಗಳಲ್ಲ, ಸುಳ್ಳು ಹೇಳ್ಕೊಂಡು ಬಂದ್ ಸೇರ್ಕೊಂಡಿದ್ದಾಳ, ತನ್ನ ತಟ್ಟಿನಲ್ಲಿ ಏನ್ ಬಿದ್ದೈತೆ ಅಂತ ನೋಡ್ದೆ ಇನ್ನೊಬ್ರ ತಟ್ಟಿನಲ್ಲಿ ಹುಡ್ಕೋಕ್ ಹೋಗಿ ಅವ್ರ ಬದುಕನ್ನ ಹಾಳು ಮಾಡಕ್ ಹೋದ್ರೆ ನಿನ್ ಬದುಕೇ ಸುಟ್ಟೋಯ್ತದೆ, ಅದು ನಿಜ. ನಿನ್ ತಟ್ಟೆಲಿರೋದನ್ನ ಮಾತ್ರ ನೀನು ಉಂಡ್ರೆ ನೀನ್ ಸರಿ, ಇಲ್ಲ ಅಂದ್ರೆ ಉರ್ದು ಉರ್ದು ಕೆಂಡ ಉಳ್ಕೊಂಡು ಬೂದಿ ಆಗೋಗ್ತೀಯ ನೀನು, ಹಂಗೆ ಸುಟ್ಟೋಗ್ತದೆ ನಿನ್ನ ಬದುಕು ಅಂತ ಹೇಳಿ ಅಶ್ವಿನಿ ಕಡೆ ತಿರುಗಿ ಹೇಳ್ತಾರೆ. ಶ್ರವಣಗೂ ಕೂಡ ಶಾಕ್ ಆಗ್ಬಿಡ್ತದೆ, ಹೌದಾ ಇವಳು ಮಗಳಲ್ವಾ ಅನ್ನೋ ಅನುಮಾನ ಶುರು ಆಗುತ್ತೆ. ಅವತ್ತು ರಾತ್ರಿನೂ ಕೂಡ ಅಷ್ಟೇ ಖುಷಿ ಖುಷಿಯಾಗಿರ್ತಾರೆ ಎಲ್ಲ. ಭೂಮಿಗೆ ಜೊತೆಗೆ ಭೂಮಿ ಜೊತೆ ಮಡ್ಲು ತುಂಬಿಸ್ತಾರೆ. ಆ ಮಡ್ಲು ತುಂಬಿಸೋಕ್ಕೂ ಕೂಡ ಕಾರಣ ಅಂದ್ರೆ ನಚಿಕೇತ. ಯಾಕೆಂದ್ರೆ ನಚಿಕೇತ ಆ ಮಟ್ಟಕ್ಕೆ ಡಾಕ್ಟರ್ ಆಗಿ ಅವ್ರ ಅತ್ತಿಗೆಗೆ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿರ್ತಾನೆ. ಅವಳು ಸ್ವಲ್ಪ ನಡೆದಾಡ್ಲಿ, ಅದಕ್ಕೆ ಇನ್ನ ತೊಂದರೆ ಇಲ್ಲ, ಸ್ವಲ್ಪ ನಡೆದಾಡಿ, ಇಲ್ಲಿವರೆಗೂ ಕೂಡ ಆ ರಕ್ತ ಹರಿತಿತ್ತಲ್ಲ ಅದೆಲ್ಲ ನಿಂತೋಗಿದೆ, ಜೊತೆಗೆ ಅದೊಂಚೂರು ಚರ್ಮ ಕೂಡ್ಕೋಬೇಕಷ್ಟೇ, ಸ್ವಲ್ಪನೇ ನಡೆದಾಡಿ, ಅದಕ್ಕೆ ಸಂಗೀತ ಬಹಳ ಖುಷಿ ಪಡ್ತಾರೆ. ಭೂಮಿ ಸದ್ಯ ಇಷ್ಟ ಆಯ್ತಲ್ಲ. ಭೂಮಿ ಹೇಳ್ತಾಳೆ, ಅತ್ತೆ ನಂದೊಂದು ಕಂಡೀಷನ್ ನೋಡಿ, ನಾನು ನಾಳೆ ಪೂಜೆ ನಂದೇ ಎಲ್ಲ. ಆಯ್ತಮ್ಮ, ರೆಸ್ಟ್ ತಗೋ, ಈಗ ನನ್ನ ಅಡ್ಗೆ ಮನೆ ಕೆಲಸ ಇದೆ, ಹೋಗ್ತೀನಿ. ಅಜಿತ್ಗೆ, ಅಜಿತ ನನ್ನ ಭೂಮಿ ನನ್ನ ಸೊಸಿ ಜೋಪಾನ ಹಾಕೋಣ ಅಂತಾರೆ. ಭೂಮಿ ನಡೆಯಕ್ ಹೋಗ್ತಿದ್ದಾಗೇನೆ ಅಲ್ಲಿ ಎಡು ಬಿಡ್ತಾಳೆ. ತಕ್ಷಣ ಬಂದು ಅಜಿತ್ತು ಹಾತ್ಕೊಂಡು ಹಪ್ಕೊಂಡು ಇಟ್ಕೊಳ್ತಾನೆ. ಹಪ್ಕೊಂಡು ಇಟ್ಕೊಂಡಾಗ ಜೋಗ್ತಿ ಅಲ್ಲಿ ಆದಿಶಕ್ತಿನೇ ಆ ಅವತಾರದಲ್ಲಿ ಬಂದು ಹೇಳಿರ್ತಾರೆ. ಅದು ಸತ್ಯವೂ ಕೂಡ ಹೌದು. ಅಜಿತನಿಗೆ ಬಹಳ ಅಗಾಧವಾದಂತ ಪ್ರೀತಿ ಇದೆ ಅವಳ ಮೇಲೆ, ಅವಳನ್ನು ಬಿಟ್ಟಿರ್ಲಾರ್ದಷ್ಟು. ಯಾಕೆಂದ್ರೆ ಹಿಂದಿನ ದಿನ ಸ್ಟೇಷನ್ ಅಲ್ಲೂ ಕೂಡ ವಿಲಿ ವಿಲಿ ಒದ್ದಾಡಿರ್ತಾನೆ. ಯಾವಾಗ ಅವಳು ನಡೆಯೋಕ್ ಕಷ್ಟಪಡ್ತಾಳೋ ಅಲ್ಲಿ ಅವಳನ್ನ ಹೆಜ್ಜೆ ಮೇಲೆ ಹೆಜ್ಜೆ ಇಡಿಸ್ತಾನೆ. ಆ ಹೆಜ್ಜೆ ಇಡಿಸಾದ್ಮೇಲೆ ನಡಿ ಈಗ ಅಂತ ಅಂದಾಗ ಅವಳು ನಡೆಯಕ್ ಹೋಗ್ತಾಳೆ. ನಡೆಯಕ್ ಹೋದಾಗ ಒಂದು ಕ್ಷಣ ಅಂದ್ರೆ ಭೂತಾಯಿಯ ಸ್ಪರ್ಶ ಆಗ್ತಿದ್ದಾಗ ಅವಳಿಗೇನೋ ಒಂದ್ ರೀತಿ ಆನಂದ ಆಗುತ್ತೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಯಾಕೆ ಹಂಗ್ ನಿಂತ್ಕೊಂಡೆ? ಏನಿಲ್ಲ ಸಾಹೇಬ್ರೆ, ನಾವು ಯಾಕೆ ಅಂದ್ರೆ ನಮ್ಗೆ ಏನಾದ್ರೂ ತೊಂದರೆ ಆಗೋದ್ಕಿಂತ ಮೊದಲು ನಮ್ಗೆ ಏನೂ ಕೂಡ ಅರ್ಥ ಆಗೋಲ್ಲ. ಆದಾಗ್ಲೇ ನಮ್ಗೆ ಹಾಗೆ ಅದರಿಂದ ಹೊರಬರ್ತೀವಿ ನೋಡಿ, ಆಗ ನಮ್ಗೆ ಅರಿವಾಗುತ್ತೆ. ನೋಡಿ ಈಗ ಭೂತಾಯಿ ಸ್ಪರ್ಶನೇ ಇರ್ಲಿಲ್ಲ ನನಗೆ, ಆ ತಾಯಿ ಸ್ಪರ್ಶ ಮಾಡ್ತಿದ್ದಾಗನೇ ಏನೋ ಒಂದ್ ರೀತಿ ರೋಮಾಂಚನ, ಸಂತೋಷ. ಹಾಗಾಗಿ ಈ ಮಗು ಅಂಬೆಗಾಲಿಡೋಕೆ ಪ್ರಾರಂಭಿಸ್ತದಲ್ಲ, ಆ ರೀತಿ ಇದೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತಾಯ್ತು ಆಯ್ತು ಸಾಕು, ಮತ್ತೆ ಹೇಳು, ಅದೇನೋ ಹಿಂದೆ ಇನ್ನೊಂದು ಡೈಲಾಗ್ ಹೇಳಿದೆ ಅದನ್ನ ಹೇಳು. ಅದಕ್ಕೆ ಭೂಮಿ ಹೇಳ್ತಾಳೆ, ನಾವು ಹಾಗೆಲ್ಲ ಪದೇ ಪದೇ ಡೈಲಾಗ್ ಹೇಳೋರಲ್ಲ, ನಾವೊಂಥರ ಆಕಾಶವಾಣಿ ಇದ್ದ ಹಾಗೆ ಅಷ್ಟೇ. ಅದಕ್ಕೆ ಅಜಿತ್ ಹೇಳ್ತಾನೆ, ಲೈ ಮೆಂಟ್ಲು ನೋಡು, ಈ ಆಕಾಶವಾಣಿ ಹೋಗಿ ಬೆಳಗ್ಗೆ ಪ್ರಜಾವಾಣಿಲಿ ಬಂದ್ಬಿಡ್ತೀಯ, ಹಂಗ ಮಾಡ್ಬಿಡ್ತೀನಿ ನೀನು. ಹಾಗಂತಿದ್ದಾಗೇನೆ ಅಜಿತ್ತು ಆಯ್ತು ಆಯ್ತು ಅಂತ ಹೇಳಿರ್ತಾಳೆ ಭೂಮಿ. ಸರಿ ಮುಂದಕ್ಕೆ ಹೋಗ್ತಿದ್ದಾಗೇನೆ ಮುಗ್ಗುರಿಸ್ತಾಳೆ. ಬಂದಿದ್ದು ಅನಾಮತ್ತ ಹಿಡ್ಕೊಂಡು ಅವಳನ್ನ ಮಂಚದ ಮೇಲೆ ಕೂರಿಸ್ತಾನೆ. ಇನ್ನು ಎಂದಿನಂತೆ ಬೆಳಗಾಗ್ತಿದ್ದಾಗೇನೆ ನವರಾತ್ರಿ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಪೂಜಾ ಕಾರ್ಯಕ್ರಮದಲ್ಲಿ ಭೂಮಿನೇ ಮೇನ್, ಅವಳು ಹೇಳಿರ್ತಾಳೆ ರಾತ್ರಿನೇ, ಅದರಂತೆನೆ ಭೂಮಿನೇ ಪೂಜೆ ಮಾಡ್ತಾಳೆ ತಾಯಿ ಆದಿಶಕ್ತಿಗೆ. ಅದೇ ಸಂದರ್ಭದಲ್ಲೇ ಆ ದೇವಿಯ ಒಂದು ರೂಪದಲ್ಲಿ ಜೋಗತಿಯ ರೂಪ ಧರಿಸಿ ದಯಮಾಡಿಸ್ತಾರೆ. ದಯಮಾಡಿಸ್ತಿದ್ದಾಗನೇ ಸಂಗೀತ ಹೇಳ್ತಾರೆ, ಬಾಗ್ಲಲ್ಲಿ ನಿಂತೇ ಅವರನ್ನ ಸ್ವಾಗತಿಸ್ತಾ ಹೇಳ್ತಾರೆ, ತಾಯಿ ನಿಜಕ್ಕೂ ಆದಿಶಕ್ತಿಯ ಒಂದು ರೂಪವಾಗಿ ನಮ್ಮ ಮನೆಗೆ ಬಂದಿದ್ಯಾ ಅಂತ ಅನ್ನಿಸ್ತಾ ಇದೆ, ಬಾಮ್ಮ ಬಾ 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 ಅಂತ ಸ್ವಾಗತಿಸ್ತಾರೆ. ಸ್ವಾಗತಿಸಿ ಅಜ್ಜಿನೂ ಕೂಡ ಸಂಗೀತ ಕೂರ್ಸು ಅವ್ರನ್ನ ಅಂದಾಗ ಅವ್ರಿಗೆ ಒಂದು ಚೇರ್ ಕೊಟ್ಟು ಕೂರಿಸ್ತಾರೆ. ಅವರ ಬುಟ್ಟಿನ ಹಿಡ್ಕೊಂಡೆ ಅವ್ರು ಎಲ್ಲ ಭವಿಷ್ಯನೂ ಕೂಡ ಹೇಳಕ್ ಪ್ರಾರಂಭಿಸ್ತಾರೆ. ಇಲ್ಲಿ ಶ್ರವಣ್ ಕೇಳಿ ಭವಿಷ್ಯನ ದಿಗ್ಭ್ರಾಂತನಾಗ್ತಾನೆ. ನಾನು ಇಲ್ಲಿವರೆಗೂ ನಂಬ್ದಂತ ಅಶ್ವಿನಿ ಹಾಗಾದ್ರೆ ನನ್ನ ಮಗಳಲ್ಲ ಹೇಳ್ತಾರೆ ಜೋಗ್ತಿ. ಅದನ್ನೇ ನಾಟಕ ಆಡಕತ್ತಾಳ, ನಾಟಕ ಆಡಕ್ಕೆ ಅವಳು ನಿಜವಾದ ಮಗಳಲ್ಲ.
ಇಲ್ಲಿ ಈ ಮನೆನ ನಾಶ ಮಾಡಕ್ ಬಂದವಳೆ, ಆದ್ರೆ ಅವಳು ತನ್ನನ್ ತಾನೇ ಸುಟ್ಕೊಂಡು ಬೂದಿ ಹಾಕ್ತೀನಿ ಅನ್ನೋ ಕಲ್ಪನೆ ಕೂಡ ಅವಳಿಗಿಲ್ಲ. ಖಂಡಿತ ಅವಳನ್ನೇ ಅವಳು ಸುಟ್ಕೋತಾಳೆ. ಇಲ್ಲ ಒಳ್ಳೆತನದಲ್ಲಿ ಬಂದ್ರೆ ಖಂಡಿತ ಅವಳ ತಟ್ಟ ಅನ್ನ ಮಾತ್ರ ಊಟ ಮಾಡಿದ್ರೆ ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಸಂಗೀತ ಅವರು ಯಾವಾಗ ಇಲ್ಲಿ ಒಂದ್ ಮಾತು ಹೇಳ್ತಾರೆ ಜೋಗ್ತಿಯವರು, ಏನ್ ಗಂಡ ಹೆಂಡತಿ ನಾಟಕ ಆಡಕತ್ತಾರ, ಅತ್ತಿ ಅತ್ತಿನೇ ಅಲ್ಲ ಅಂದಾಗ ಅದಕ್ಕೆ ಅಜ್ಜಿ ಹೇಳ್ತಾರೆ, ಅಮ್ಮ ನಮ್ಗೆ ಭಯ ಆಗಿದೆ, ಇವರು ನಿಜಕ್ಕೂ ಕೂಡ ಗಂಡ ಹೆಂಡತಿ ಅಲ್ವಾ ಅನ್ನೋ ರೀತಿನಲ್ಲಿ ಭಯ ಆಗ್ತಾ ಇದೆ ಅಂದಾಗ ಎದುರು ಬೇಡ ತಾಯಿ ಅಂತಾರೆ. ಸಂಗೀತನೂ ಕೂಡ ಅಮ್ಮ ಹೇಳಮ್ಮ ನಮ್ಗೆ ನಿಜಕ್ಕೂ ಕೂಡ ಏನಾಗ್ತಾ ಇದೆ ಅಂದಾಗ ಎದುರು ಬೇಡ ತಾಯಿ, ಖಂಡಿತ ಯಾವುದೇ ತೊಂದರೆ ಇಲ್ಲ, ಇವರು ಗಂಡ ಹೆಂಡತಿನೇ ಆಗುಳ್ಕೊಳ್ತಾರೆ, ಇವ್ರನ್ನ ಬೇರ್ಪಡಿಸೋಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ನವಶಕ್ತಿಯರು ಬಿಡ್ಬೇಕಲ್ಲ, ನವದುರ್ಗಿಯರು, ನವದುರ್ಗಿಯರೇ ಇವ್ರಿಗೆ ಶ್ರೀರಕ್ಷೆ, ಇವರೇ ಗಂಡ ಹೆಂಡತಿ, ನಿಜವಾಗಿ ಗಂಡ ಹೆಂಡತಿ, ನೀನ್ ಹೆದರ್ಬೇಡ ತಾಯಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಆ ಅಂಜು ಏನೇನು ಚಾಡಿ ಹೇಳಕ್ ಹೋಗ್ತಾಳೆ, ಆದ್ರೆ ಆಗೋದಿಲ್ಲ. ಅದಕ್ಕೆ ಮತ್ತೆ ಜೋಗ್ತಿಯಮ್ಮ ಹೇಳ್ತಾರೆ, ನೋಡು ಯಾವಾಗ ಸಂಗೀತ ಆಶೀರ್ವಾದ ಪಡ್ಕೊಳ್ತಾಳೋ ಆಶೀರ್ವಾದ ಪಡ್ಕೊಂಡಾಗ ಹೇಳ್ತಾರೆ, ನೀನ್ ಅನ್ಕೊಂಡಂತೆ ಎಲ್ಲಾ ಕೋರಿಕೆನೂ ನೆರವೇರ್ತದೆ, ನಿನ್ನ ಮನಸ್ಸು ತಿಳಿಗೊಳ್ದಂಗೆ, ಅಂತ ತಿಳಿ ನೀರಿದ್ದಂಗೆ ನೀನು, ಅಂತ ಶುದ್ಧ ಮನಸ್ಸಿನವಳು ನೀನು, ಅಂತ ಶುದ್ಧ ಮನಸ್ಸಿನ ನಿನ್ನೆಲ್ಲ ಕೋರಿಕೆ ಕೂಡ ನೆರವೇರ್ತದಮ್ಮ, ಎಲ್ಲ ದುಷ್ಟಶಕ್ತಿಗಳು ಕೂಡ ಹೊರ ಹೋಗ್ತವೆ, ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಹೇಳ್ತಾರೆ. ನಚಿಕೇತ ಬಂದು ಆಶೀರ್ವಾದ ಪಡ್ಕೊಂಡಾಗ, ತಮ್ಮ ಹೂವನ್ನ ಎಷ್ಟೇ ಮುಚ್ಚಿಟ್ರು ಮುಚ್ಚಿಡೋಕ್ ಆಗೋದಿಲ್ಲ ತಮ್ಮ, ಅದು ಏನಾಗ್ಬೇಕು ಅದೇ ಆಗೋಕ್ ಸಾಧ್ಯ, ಅದನ್ನ ಬಹಿರಂಗ ಪಡಿಸ್ಬಿಡೋದನ್ನ ಅಂತ ಹೇಳಿ ಹೇಳ್ತಾರೆ ಅವ್ನ ಪ್ರೀತಿನ. ಇಲ್ಲಿ ಸಂಗೀತ ಮಾತ್ರ ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡ್ತಾನೆ, ನಿನ್ನ ಶುದ್ಧ ಮನಸ್ಸಿನಂತೆ ನೀನೇನು ಇಚ್ಛೆ ಪಡ್ತಾ ಇದೀಯೋ ಅದ್ರಂತೆ ನಿನಗೆ ಈ ವರ್ಷದೊಳಗಾಗಿ ಮನೆಯಲ್ಲಿ ಜೋಗುಳ ಕೇಳ್ತೀಯಮ್ಮ, ಒಂದು ಕಂದಮ್ಮ ಅಂದ್ರೆ ಹೊಸ ಜೀವದ ಆಗಮನ ಆಗತ್ತೆ, ನಿನ್ನ ಸೊಸಿ ಗರ್ಭಿಣಿ ಆಗ್ತಾಳೆ, ಈ ಮನೆಯಲ್ಲಿ ತೊಟ್ಟಿಲು ತೂಗ್ತದೆ ಅಂದಾಗ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ, ಅಜಿತ್ತು ಮತ್ತೆ ಭೂಮಿ. ಇಲ್ಲಿ ಅಂಜನ ಶಾಖ ಹೋಗ್ತಾಳೆ, ಆ ಮಗುನೂ ಆಗ್ಬಿಡ್ತದ ಇವ್ಳಿಗೆ ಅಂತೇಳಿ. ಸತ್ಯಣ್ಣಂಗೆ ಖುಷಿಯೋ ಖುಷಿ, ಸತ್ಯಣ್ಣಂಗೂ ಕೂಡ ಒಳ್ಳೆ ಭವಿಷ್ಯನೇ ನೋಡಿದ್ದಾರೆ. ನಿನ್ಗೆ ಅದು ಅಮೃತ ಶಿಲೆ ಅಂತ ನೀನ್ ಅನ್ಕೊಂಡಿದ್ದದು ಕಲ್ಲು, ಆದ್ರೆ ನಿನ್ಗೆ ಬಂಗಾರದಂತ ಬದುಕಾದೈತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಸಂಗೀತಗಂತೂ ಯಾವಾಗ ಮನೆ ಮೇಲೆ ತೊಟ್ಲು ತೂಗ್ತದೆ, ಈ ಭೂಮಿ ಗರ್ಭಿಣಿ ಆಗ್ತಾಳೆ ಅಂತಿದ್ದ ಹಾಗೇನೆ ಖುಷಿಯೋ ಖುಷಿಯೋಗೆ. ಆನಂತರ ಭೂಮಿ ಕೈಲಿ ಮಡ್ಲು ತುಂಬಿಸ್ತಾರೆ. ಭೂಮಿ ತಾಯಿ ಹಾಡನ್ನ ಹಾಡ್ತಾ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಭಕ್ತಿಯಿಂದ ಆ ತಾಯಿಗೆ ಮಡ್ಲು ತುಂಬ್ತಾಳೆ. ಆ ತಾಯಿಗೆ ಮಡ್ಲು ತುಂಬ್ತಾಳೋ ಅದೇ ರೀತಿನಲ್ಲಿ ಇವಳು ಮಡಿಲಿಗೆ ಕಂದಮ್ಮನನ್ನ ತುಂಬ್ತಾಳೆ ತಾಯಿ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ತುಂಬಾ ಚೆನ್ನಾಗಿದೆ ಈ ಇವತ್ತಿನ ಸಂಚಿಕೆ ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡೋಕೆ ಕೇಳೋಕೆ ಎಲ್ಲ ಚೆನ್ನ. ಅಜಿತನಿಗೆ ಕೂಡ ಇಲ್ಲಿ ಹೇಳ್ತಾಳೆ ಜೋಗ್ತಿ ಅಮ್ಮ, ಚಿಂತೆ ಮಾಡ್ಬೇಡ ತಮ್ಮ, ನೀ ಕಳೆದೋಗಿದ್ದನ್ನ ಮರ್ತು ಬಿಡು. ಹೀಗಿರು ಆಕಿ ಬಂಗಾರದಂತ ಆಕಿ ಸಿಕ್ಕಿಯಾಳ ನಿನಗೆ, ಆಕಿ ಜೊತ ಚೆನ್ನಾಗಿರು ಅಂತ ಹೇಳಿ ಹರಿಸ್ತಾರೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ತುಂಬಾ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button, all button ಅನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.